ಜಗವೇ ಪಾವನ ತೀರ್ಥ ಸರ್ವಶ್ರೀ ಗುರುವೇ ಗುರುಯ ಜಗದಾದ ಜಗಗುರು ಪಂಚಾಚಾರ್ಯರನ್ನ ಹಾಗೂ ಗುರುಕುಮಾರೇಶನನ್ನ ಶರಣಬಸವೇಶ್ವರನ್ನ ಸ್ಮರಿಸಿಕೊಂಡು ಈ ಒಂದು ಭಕ್ತಿ ಗ್ರಾಮ ಗೋಟಿಯ ಗ್ರಾಮದ ಕ್ಷೇತ್ರದ ಶರಣಬಸವೇಶ್ವರ ಒಂದು ಸನ್ನಿಧಾನದಲ್ಲಿ ಆಸೀನರಾಗಿರ್ತಕ್ಕಂಥ ಸನ್ನಿಹಿತರು ಈ ಕಾರ್ಯಕ್ರಮದ ರೂಪರೇಷೆಗಳಿಗೆ ಕಾರಣೀಭೂತರಾಗಿರ್ತಕ್ಕಂಥ ಪಾದಯಾತ್ರೆಗೆ ಕಾರಣೀಭೂತರಾಗಿರ್ತಕ್ಕಂಥ ಶಂಕರನ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ತಪಸ್ಸುಗಳಿಗೆ ಸ್ಮರಿಸುತ್ತಾ ಮೊದಲಿಗೆ ದೋಷ ದಾರಿ ನಡೀತೀವಿ ಅನ್ನುವಂಥ ಭಕ್ತಿ ಶ್ರದ್ಧೆ ಧ್ಯೇಯದಿಂದ ಆಗಮಿಸಿದಂಥ ಯಲಬುರ್ಗಿಯ ಹಾಗೂ ಸುತ್ತಮುತ್ತಲಿಂದ ಹೊಸಳ್ಳಿ, ಚಿಕ್ಕೊಪ್ಪ, ಹಿರೇಕೊಪ್ಪ ಇಲ್ಲಿಂದ ಆಗಮಿಸಿದಂಥ ಎಲ್ಲ ಶರಣ ಬಂಧುಗಳೇ, ಮಾತೆಯರೇ, ನಿಮ್ಮೆಲ್ಲ ಅಂತರಾತ್ಮದಲ್ಲಿ ಪ್ರಜ್ವಲಿಸುವಂತ ಭಗವಂತನ ಶರಣರು ಇವತ್ತಿನ ದಿವಸ ಗೋಲ್ಡಿಯ ಗ್ರಾಮ ದೇವಕಿಯ ಬಂಧದ ಸ್ವಾಮಿಗಳ ತವರುಮನೆ ಆಗಿರುವಂಥದ್ದು. ಮತ್ತೆ ಯಾರ ತಾಯಿ ತಾಯಿಗಳು ಈ ಊರಿಗೆ ಬರೋದು ಸಹಜ, ಗೊತ್ತಿದ್ರು ಬರ್ತಾರೆ, ಗೊತ್ತಿಲ್ಲ ಅಪರಿಚಿತರು ಕೂಡ ಬರ್ತಾರೆ ಈ ಗ್ರಾಮಕ್ಕೆ. ಮತ್ತೆ ಈ ತಮ್ಮ ಒಂದು ಅಳದಿರ್ಬೋದು, ತಮ್ಮ ಒಂದು ಕಾಯಕದ ಒಂದು ನಿಯಮ ಇರ್ಬೋದು, ತಮ್ಮ ಒಳದ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ಇಲ್ಲಿ ಬಂದು ಸ್ವಾಮಿಗಳು ಬಂದು ತಮ್ಮ ಅಳಲನ್ನು ನೋಡ್ಕೊಂಡಾಗ ತೃಪ್ತಿ ಮಾಡುವಂತ ಸ್ವಭಾವ ಮಾಡುವಂತ ನಿಮ್ಮ ಗೋಡಿಗೆಯ ಸದ್ಭಕ್ತರು. ಇಂಥ ಸದ್ಭಕ್ತರು ಇವತ್ತು ದಿವಸ ನಮ್ಮೆಲ್ಲ ನಮ್ಮ ಪಾದಯಾತ್ರೆಗಳಿಗೆ ಹಾಗೂ ನಮ್ಮ ಗುಳೇದಗುಡ್ಡ ಪೂಜಾರಿಗಳು ಹಾಗೂ ಕೊಟ್ಟಿಗೆರೆ ಪೂಜಾರಿಗಳು, ನಮ್ಮ ಜಿಗೇರಿ ಪೂಜಾರಿಗಳು, ಮೂರನೇ ಮಠದ ಸ್ವಾಮಿಗಳು ಎಲ್ಲರೂ ಕೂಡ ಅನ್ನ ಪ್ರಸಾದವನ್ನು ವ್ಯವಸ್ಥೆ ಮಾಡಿ ಬರಮಾಡಿಕೊಂಡು ಭಜನೆ ಭಕ್ತಿಯಿಂದ ನಮ್ಮೆಲ್ಲರನ್ನ ಬರಮಾಡ ಯಾರು ಅದನ್ನೆಲ್ಲ ನಾವು ಪ್ರತಿ ವರ್ಷ ಹೋಗ್ತೀವಿ ಅಷ್ಟಮಿ ತಿಥಿಗೆ. ನಮ್ಮ ಮೊದಲು ಏನ್ ಮಾಡ್ತಾರಂದ್ರೆ ಅಷ್ಟಮಿ ತಿಥಿಗೆ ಗಡಬ ಮಠ ಇದೆ, ಮಠ ಇದೆ. ಆ ಮಠ ನಾವು ಹುಡುಗರು ಮಾಡ್ಕೊಂಡು ಮತ್ತು ಸಾಯಂಕಾಲ ಪುರಾಣ ಅಂತ ಬಂದಿತ್ತು. ನಮ್ಮ ಮೊದಲು ಮಾಡೋದು ಒಂದೇ ಮೊದಲು ಆ ನಿಯಮವನ್ನ ನಾವು ಪಾಲನೆ ಮಾಡ್ಕೊಂಡು ಬಂದ್ವಿ. ಇವತ್ತೇನು ಬಂದ್ರೆ ಬರೀ ಗಡಬದಲ್ಲಿ ಅಭಿಷೇಕ ಮಾಡ್ಕೊಂಡು ಬಂದ್ವಿ. ಆದ್ರೆ ಪುರಾಣ ಆಗ್ತದೆ. ಯಾಕಂದ್ರೆ ಪುರಾಣ ಕೆಳಗೆ ಮತ್ತೆ ಏನಪ್ಪ ಅಂದ್ರೆ ಜನ ಬೆಳವಣಿಗೆ ಮಾಡ್ತಾರೆ, ಅವ್ರಿಗೆ ಕೇಳೋದೇ ಇಲ್ಲ ಪುರಾಣ. ಹೀಗಾಗಿ ಮನಸ್ಸಿಗೆ ಬೇಜಾರಾಗಿ ಬಂದು ಬೇಡ ಪುರಾಣ ಅಂತ ಪಟ್ಟಿಗೆ ಹೋಗುದಿಲ್ಲ. ಆಮೇಲೆ ಪುರಾಣ ಪುರಾಣ ಹಚ್ಕೊಳಂತ ಆಸಕ್ತಿ ಬರೋದಿಲ್ಲ. ಈಗ ಶಾಸ್ತ್ರಿಗಳು ಏನಪ್ಪ ಅಂದ್ರೆ ಲಸಿಕೆ ಕೊಡ್ತಿದ್ದಾರೆ, ಶಾಸ್ತ್ರಿಗಳೆಲ್ಲ ಲಸಿಕೆ ಲಸಿಕೆ ಆಗುತ್ತೆ. ಅದಕ್ಕೆ ಮಂದಿ ಕೇಳಕ್ ಬರೋದಿಲ್ಲ ಅಂತ ಏನ್ ಮಾಡೋದು? ಅದಕ್ಕೋಸ್ಕರ ಪುರಾಣ ಅದು ಬೇಡ ಅಂದ್ರೆ ಅದಕ್ಕೂ ಒಪ್ಕೊಂಡ್ರು. ಯಾರು ಎಲ್ಲದಕ್ಕೂ ಸ್ಪಂದಿಸ್ತಾರೆ.
ನಮ್ಮೆಲ್ಲರಿಗೂ ಸ್ವಲ್ಪ ನಾ ಪುಣ್ಯ ಮಾಡಿದ್ರೆ ಇಂಥ ಸ್ವಲ್ಪ.
ಮಠಕ್ಕೆ ವರ್ಷ ಹೋಗ್ತಾರೆ. ಎಷ್ಟು ವರ್ಷ ಆತಾನೆ? ಇಪ್ಪತ್ತ್ ಮೂರು ವರ್ಷ ಆತಂತ ಪಾದಯಾತ್ರೆ. ಇಲ್ಲಿಂದ ಯಲಬುರ್ಗದಿಂದ ಗಡದಪ್ಪನ ಮಠಕ್ಕೆ. ಆಮೇಲೆ ಎರಡನೇದ್ದು ಏನಪ್ಪಾ ಅಂದ್ರೆ ಉಜ್ಜಯಿನಿ ಪಾದಯಾತ್ರೆ ಹೋದ್ವಿ ನಾವು ಸಿದ್ಧಲಿಂಗೇಶ್ವರ ಸನ್ನಿಧಿಗೆ. ಹೊಳ್ಳಿ ಈ ಸಲ ಕುಮಾರೇಶ್ವರ ಪಾದಯಾತ್ರೆ ಹೋಗ್ತೀವಿ ನಾವು. ಸಿದ್ಧಲಿಂಗೇಶ್ವರ ಉಜ್ಜಯಿನಿ ಸಿದ್ಧಲಿಂಗ ಜಗತ್ತು ಬೇರೆ ಎಲ್ಲ. ಇವತ್ತಿನ ಕಾಲಕ್ಕೆ ಸಮಾಜದ ಎರಡು ಕಣ್ಣಂತ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಶಿವಯೋಗಂದ್ರ ಸ್ಥಾಪನೆ ಆಗುವಾಗ ಉಜ್ಜಯಿನಿ ಜಗದ್ಗುರುಗಳು ಅವತ್ತಿನ ಕಾಲಕ್ಕೆ ಇಪ್ಪತ್ತೈದು ರೂಪಾಯಿಗಳನ್ನ ಕಾಣಿಕೆ ಕಳಿಸ್ತಾರಂತ ಶಿವಯೋಗ ಸ್ಥಾಪನೆ ಮಾಡಾಕ. ಅಂದ್ರೆ ಹಾನಗಲ್ ಕುಮಾರ ಸ್ವಾಮಿಗಳು ಗುರು ವೀರಾಗ್ತಾರೆ ಒಂದೇ ಸಮತೆ ಸಾರವೆ ಅನ್ನುವಾಗೆ ಸಮಾಜ ಒಳ್ಳೆ ಕೆಲಸ ಆಗಲಿ. ಇಲ್ಲಿ ಕೂಡ ಅಜ್ಜವ್ರು ಈ ಮೂರ್ತಿ ಪ್ರತಿಷ್ಠಾಪನೆಗೆ ಅಜ್ಜವ್ರು ಬಂದಿದ್ದು, ನಾವು ಎರಡು ಮೂರು ಸಲ ಇಲ್ಲಿ ಅಯ್ಯಪ್ಪ ಸ್ವಾಮಿ ಫಂಕ್ಷನ್ಗೆ ಎರಡು ಸಲ ನಾನು ಕೂಡ ಬಂದಿದ್ದು ನೆನಪಿದೆ ಅನ್ನೋ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ ಬಹಳ ಗೌರವದಿಂದ ಬರಮಾಡಿಕೊಳ್ಳೋದು ನಿಮಗೆ ಅಭಿನಂದನೆ ಸಲ್ಲಿಸಿ, ಈಗ ಆಮೇಲೆ ತಾಂಡ ಮೊದಲ ಅಜ್ಜವ್ರು ಪಟ್ಟಿಗೆ ಹೋಗ್ತಾರೆ ಅಲ್ಲಿ ಜಾತ್ರೆ ಟೈಮ್ದಾಗ. ಈ ಊರಾಗ ಪಟ್ಟಿ, ಆಮೇಲೆ ಆ ಊರ ಚಿಕ್ಕ ಪಟ್ಟಿ, ಎಲ್ಲರೂ ಕೂಡ ಹೊಸಳ್ಳೆ ಪಟ್ಟಿ. ಅಜ್ಜವ್ರು ಬಂದಾರಪ್ಪ ಅಂತ ನಮ್ದೊಂದು ಸೇವಾ ಸಲ್ಲಿ ಅನ್ನುವಂಥ ಭಾವನೆ ಇಟ್ಕೊಂಡಿರ್ತಕ್ಕಂಥ ಸದ್ಭಕ್ತರಿಗೆ ಶ್ರೀಗಳವರಿಂದ ಈ ಊರಿನವರಿಗೂ ಮತ್ತು ತಾಂಡದವರಿಗೆ ಈಗ ಗೌರವಾರ್ಪಣೆ ಆಗ್ತದೆ. ತದನಂತರ ಎಲ್ಲಾ ಸ್ತ್ರೀಗಳಿಗೆ ಸನ್ಮಾನ ಆಗ್ತದೆ. ಇನ್ನು ನಾ.
ಏಳಿರಿ ಎದ್ದೇಳಿರಿ ಕಾಯಕಕ್ಕೆ ಮುಖ ಮಾಡಿ.